ಟಿ ನರಸೀಪುರ ತಾಲೂಕಿನ ದೊಡ್ಡಬಾಗಿಲು ಗ್ರಾಮ ಪಂಚಾಯಿತಿಯ 20, 22, 23ನೇ ಸಾಲಿನ ಕಾಮಗಾರಿಗಳ ಬಗ್ಗೆ ಆಯವ್ಯಯ ಮಂಡಿಸಲಾಗಿದೆ. ಸದ್ಯ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧಕ ಚೇತನ್ ಕಾಮಗಾರಿಗಳ ಬಗ್ಗೆ ಆಯವ್ಯಯ ಮಂಡಿಸಿದರು. ಇನ್ನು ಸಭೆಯಲ್ಲಿ ಮಾತನಾಡಿದ ಲೆಕ್ಕ ಪರಿಶೋಧಕ ಚೇತನ್, ಜನರು ಕಾಮಗಾರಿಗಳ ಬಗ್ಗೆ ತಿಳಿದುಕೊಳ್ಳಬೇಕು ಮತ್ತು ಗ್ರಾಮ ಪಂಚಾಯಿತಿಯಿಂದ ಸಿಗುವ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಅಂತ ತಿಳಿಸಿದರು.
ವರದಿ. ಹಳೆ ನರೀಪುರ ಗ್ರಾಮದ ರೌಫ್ ಮನೆಯಿಂದ ಅಕ್ಬರ್ ಪಾಷಾ ಮನೆಯವರೆಗೆ ಚರಂಡಿ ನಿರ್ಮಾಣ 69,564 ರೂಪಾಯಿ. ದೊಡ್ಡಬಾಗ್ಲು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಳಾಂಗಣ ಟೈಲ್ಸ್ ಅಳವಡಿಸಿ ಮತ್ತು ಕಿಟಕಿಗಳ ದುರಸ್ತಿ 79,796 ರೂಪಾಯಿ. ಹೊರಳಳ್ಳಿ ಗ್ರಾಮದ ಮಾದೇಗೌಡರ ಮನೆಯಿಂದ ಪಾರ್ವತಮ್ಮ ಮನೆಯವರಿಗೆ ಚರಂಡಿ ನಿರ್ಮಾಣ 79,778 ರೂಪಾಯಿ. ಹೊರಳಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಅಂಗವಿಕಲರ ಶೌಚಾಲಯ ನಿರ್ಮಾಣ 1,02,504 ರೂಪಾಯಿ. ದೊಡ್ಡಬಾಗ್ಲು ಗ್ರಾಮದ ಮೊಕ್ಬಲ್ ಮಹಮ್ಮದ್ ಫೀರ್ ನಯಾಜ್ ಹಾಗೂ ಮೊಕ್ಬಲ್ ಅಹಮದ್ ಮನೆ ಹತ್ತಿರ ಸ್ಲ್ಯಾಬ್ ನಿರ್ಮಾಣ 79,969 ರೂಪಾಯಿ. ಹೊಸ ನರಿಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಶೌಚಾಲಯ ನಿರ್ಮಾಣ 1,79,776 ರೂಪಾಯಿ. ಹೊರಳಳ್ಳಿ ಗ್ರಾಮದ ಮರಿಸ್ವಾಮಿ ಮನೆಯಿಂದ ಮಹಾದೇವ ಹಾಗೂ ನಾಗಯ್ಯನ ಮಹಾದೇವನ ಮನೆಯಿಂದ ಕೆಂಚಮ್ಮನ ಮನೆಯವರಿಗೆ ಪೈಪ್ಲೈನ್ 81 ರೂಪಾಯಿ. ಇದಿಷ್ಟು ಕಾಮಗಾರಿಗಳು 15ನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರುವಂಥದ್ದು. ಇದ್ರ ಬಗ್ಗೆ ಏನಾದರೂ ಆಕ್ಷೇಪಣೆಗಳೇನಾದ್ರು ಇದ್ರೆ ತಿಳಿಸ್ಬೇಕು ಅಂತ ಕೇಳ್ಕೊತೀನಿ.